ಸುಳ್ಳು ಸುಳ್ಳು ಕತೆಗಳನ್ನ ಹೇಳಿ ಹೊಟ್ಟೆ ತುಂಬಿಸ್ಕೊಳ್ತಾ ಇರ್ತಕ್ಕಂಥ ಚಂದನ್ ಗೌಡ್ರಿಗೆ ಅಷ್ಟಿರ್ಬೇಕಾದ್ರೆ ಅದನ್ನ ಬಯಲಿಗೆಳಿತಿರ್ತಕ್ಕಂಥ ನನಗಿನ್ನೆಷ್ಟಿರ್ಬೇಡ. ಇದನ್ನ ನಾನು ಹೇಳ್ತಾ ಇಲ್ಲ, ಮಂಜುಗೌಡ ಅವ್ರು ಹೇಳ್ತಾ ಇದ್ದಾರೆ. ಮಾತಾಡಿದೀನಿ ಅಂತ ಸ್ವತಃ ಮಂಜುಗೌಡ್ರೆ ಒಪ್ಕೊಂಡಿದ್ದಾರೆ. ದೊಡ್ಡೋರು ಯಾರು ಅಂತ ನೀವು ತೋರಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ದೊಡ್ಡೋರು ಅನ್ನೋ ಟಾಪಿಕ್ ಯಾಕೆ ಬಂತು? ಹೌದು, ನಾನು ಮಾತಾಡಿದ್ದೆ ಅಂತಾನು ಚಂದ ಮಂಜುಗೌಡ ಅವ್ರು ಒಪ್ಕೋತಾ ಇದ್ದಾರೆ. ಹಾಗಾದ್ರೆ ಫಸ್ಟ್ ಶುರುವಾಗಿದ್ದು ವಾಪಸ್ ಈ ಜಟಾಪಟಿ ಮಂಜುಗೌಡ ಅವರಿಂದ ಅಂತ ನನಗನ್ನಿಸುತ್ತೆ. ಮಂಜುಗೌಡ ಅವರಲ್ಲಿ ಆ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದಾರೆ, ಧರ್ಮಸ್ಥಳದ ವಿರುದ್ಧ ಅಂತ ಒಂದು ವರ್ಡನ್ನು ಬಳಸಿದ್ದಾರೆ. ದುಡ್ಡು ಸೌಜನ್ಯ ಪರ ಮಾತಾಡೋದಕ್ಕೆ ಫಂಡ್ ಮಾಡ್ತಾರಂತೆ ಅನ್ನೋ ಒಂದು ಮಾತು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಘುವರ್ಯ, ಆರ್ ವಿ ಕೆ ಸ್ಟುಡಿಯೋಸ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಏನಿದು ಚಂದನ್ ಗೌಡ vs ಮಂಜುಗೌಡ, ಮತ್ತೆ ಶುರುವಾಯ್ತು ಜಟಾಪಟಿ. ಮತ್ತೆ ಶುರುವಾಯ್ತಾ? ಅದು ಫಿನಿಶ್ ಆಗೋಗಿತ್ತಲ್ವಾ? ಫಿನಿಶ್ ಆಗಿತ್ತು, ಮತ್ತೆ ತಿರ್ಗಾ ಶುರುವಾಯ್ತು. ಯಾಕೆ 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 ಇದೇ ನಿಮ್ಮ ತಲೆಯಲ್ಲಿ ಹೊಡಿತಾ ಇರುತ್ತಲ್ವಾ? ಹೇಳ್ತೀನಿ. ಅದರ ಸಂಬಂಧಪಟ್ಟಾಗೆ ನಾನೊಂದು ಮಂಜುಗೌಡ ಅವರು ಒಂದು ಆಡಿಯೋ ಬೈಟನ್ನು ರಿಲೀಸ್ ಮಾಡಿದ್ರು. ಅವರ ಒಂದು ಅಕೌಂಟಲ್ಲೇ, ಅವರ ಒಂದು ಚಾನಲಲ್ಲೇ ರಿಲೀಸ್ ಮಾಡಿದ್ರು. ಯಾರಿಗಾದ್ರೂ ಡೌಟ್ ಇದ್ದರೆ ಅದನ್ನು ಹೋಗಿ ಚೆಕ್ ಮಾಡ್ಕೊಳ್ಳಿ. ಅವರ ಒಂದು ಅಕೌಂಟಲ್ಲಿ ಫುಲ್ ಒಂದು ಹದಿಮೂರು ನಿಮಿಷದ ಒಂದು ಆಡಿಯೋ ರಿಲೀಸ್ ಆಗಿದೆ. ಆಲ್ರೆಡಿ ಇವರು ಕಾಂಪ್ರಮೈಸ್ ಆಗಿ ಆಗಿತ್ತು. ಇನ್ಮೇಲೆ ನೀವು ನಮ್ಮ ಬಗ್ಗೆ ಮಾತಾಡಬಾರ್ದು, ನಾವು ನಿಮ್ಮ ಬಗ್ಗೆ ಮಾತಾಡಬಾರ್ದು ಅನ್ನೋ ರೀತಿ ಸ್ಟಾಪ್ ಆಗೋಗಿತ್ತು. ಹಾಗಾದರೆ ಮತ್ತೆ ಯಾಕೆ ಇವರಿಬ್ಬರ ಜಟಾಪಟಿ, ಮತ್ತೆ ಯಾಕೆ ಇವರಿಬ್ಬರ ಜಗಳ ಶುರು ಆಗೋಯ್ತು? ಹೇಳ್ತೀನಿ ಕೇಳಿ. ಮೊದಲನೇದಾಗಿ ಚಂದನ್ ಗೌಡ ಅವರ ಒಂದು ರೆಪ್ಯುಟೇಷನ್, ಒಂದು ರೆಸ್ಪೆಕ್ಟ್ ಅನ್ನ ಹಾಳು ಮಾಡೋದಕ್ಕೆ ಅಂತ ಬಂದಂತ ವ್ಯಕ್ತಿ ಸುಮಂತ್ ಅನ್ನೋ ಹುಡುಗ. ಯಾಕೆ ಅಂತಂದ್ರೆ ನಾನಾಗ್ ನಾನೇ ಹೋಗಿ ನ್ಯೂಸ್ ಅಲರ್ಟ್ ಅನ್ನೋ ಒಂದು ಚಾನಲ್ ಅನ್ನ ಹೆಸರನ್ನ ಸೇರಿಸಿದ್ದು ಅಂತಾನು ಕೂಡ ಆಲ್ರೆಡಿ ಸಾಬೀತಾಗೋಯ್ತು. Because ಅವನದ್ದೇ ಒಂದು ಆಡಿಯೋ ಬೈಟ್ ರಿಲೀಸ್ ಆಗಿದ್ರಿಂದ. ಹಾಗಾದ್ರೆ ಆ ಒಂದು ಆಡಿಯೋ ಬೈಟ್ ರಿಲೀಸ್ ಆಗಿಲ್ಲ ಅಂದಿದ್ರೆ ಬಹುಶಃ ಚಂದನ್ ಗೌಡ್ರ ಪರಿಸ್ಥಿತಿ ಇವತ್ತಿಗೂ ಕೂಡ ತುಂಬಾ ಗಂಭೀರವಾಗಿರ್ತಿತ್ತು. ಹಾಗಾದ್ರೆ ಅವತ್ತಿನ ದಿನ ಆ ರೀತಿ ಒಂದು ಘಟನೆ ನಡೀತು. ಅದಾದ್ಮೇಲೆ ಬಹುಶಃ ಚಂದನ್ ಗೌಡ್ರು ಒಳ್ಳೆತನನೋ ಅಥವಾ ಅವರ ಒಂದು ಲಕ್ಕೋ ಅಥವಾ ಅವರ ಟೈಮ್ ಚೆನ್ನಾಗಿತ್ತೋ, ಸುಮಂತನ ಆಡಿಯೋಗಳು ರಿಲೀಸ್ ಆಯಿತು. ಸುಮಂತನ ಆಡಿಯೋ ರಿಲೀಸ್ ಯಾಗ ಯಾಕಾಯ್ತು ಅಂತಂದ್ರೆ, ಸುಮಂತ್ ಎಷ್ಟು ಒಳ್ಳೆ ವ್ಯಕ್ತಿ ಅಂತ ತೋರ್ಸೋದಕ್ಕೋಸ್ಕರ ಅವನ ಕಡೆಯವರೇ, ಅವನ ಫ್ರೆಂಡ್ಸ್ ಅವರೇ ಆ ಒಂದು ಆಡಿಯೋ ಬೈಟ್ಗಳನ್ನ ರಿಲೀಸ್ ಮಾಡಿದ್ರು. ಅದಾದ್ಮೇಲೆ ಏನೇನಾಯ್ತು ನಿಮಗೆಲ್ಲ ಗೊತ್ತು. ಆಮೇಲೆ ಚಂದನ್ ಗೌಡ ಅವ್ರಿಗೂ ಮತ್ತೆ ಮಂಜು ಗೌಡ ಅವ್ರಿಗೂ ಬೀಳ್ತು. ಕೊನೆಯಲ್ಲಿ ಆ ಒಂದು ಮಾತು ಬರುತ್ತೆ, ಯಾನ್ ಏನಪ್ಪ ಅಂತಂದ್ರೆ, ನನಗೆ ಈಗ ಇಲ್ಲಿವರೆಗೂ ಸಾಕಾಗೋಗಿದೆ, ನನಗೀಗಷ್ಟೇ ಡೆಲಿವರಿ ಆಗಿರ್ತಕ್ಕಂಥ ಮಗು ಇದೆ, ದಯವಿಟ್ಟು ನನ್ನ ಮಗು ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಬೇಕು, ಆ ಒಂದು ಫಾದರ್ಹುಡ್ ಏನಿದೆ ಅದನ್ನು ನಾನು ಎಂಜಾಯ್ ಮಾಡಬೇಕು, ದಯವಿಟ್ಟು ಇಲ್ಲಿಗೆ ನಿಲ್ಲಿಸ್ಬಿಡಿ ಅನ್ನೋ ಥರ ಒಂದು ಮಾತು ಬಂದಿತ್ತು. ಅದಕ್ಕೋಸ್ಕರ ನಾನು ಇಲ್ಲಿಗೆ ನಿಲ್ಲಿಸಿದ್ದೆ ಅಂತ ಮಂಜುಗೌಡ ಅವರು ಹೇಳಿದ್ದಾರೆ. ಆದರೆ ಚಂದನ್ ಗೌಡ ಅವರು ಈಗ ರೀಸೆಂಟಾಗಿ ಒಂದು ವಿಚಾರದ ಬಗ್ಗೆ ಮಾತಾಡಬೇಕಾದ್ರೆ ಮಂಜುಗೌಡ ಅವರ ಟಾಪಿಕ್ಕನ್ನು ಎತ್ತುತ್ತಾರೆ. ಅದು ಎಲ್ಲಿ? ಹಾಗಾದ್ರೆ ಶುರು ಮಾಡಿದ್ದು ಯಾರು? ಆಲ್ರೆಡಿ ಇಲ್ಲಿ ಫಿನಿಶ್ ಮಾಡಿದೆ ಅಂತ ಹೇಳ್ದಂಥವ್ರು ಮತ್ತೆ ವಾಪಸ್ ಶುರು ಮಾಡಿದ್ದು ಯಾರು? ಹೌದು, ಇದು ಒಂದು ಡಿಬೇಟ್ ನಡೀತಾ ಇರುತ್ತೆ ಸ್ನೇಹಿತರೆ. ಆ ಒಂದು ಡಿಬೇಟ್ ಎಲ್ಲಿ ಅಂತಂದ್ರೆ ಒಂದು ಹೆಸರಾಂತ ಚಾನಲಲ್ಲಿ, I think R Kannada ಅನ್ಕೊಂತೀನಿ, ಬಹುಶಃ ನನಗೆ ಕರೆಕ್ಟಾಗಿ ನೆನಪಿಲ್ಲ ಚಾನಲ್, ಬಹುಶಃ ಅದೇ ಅನ್ಕೊಂತೀನಿ. ಅಲ್ಲಿ ಡಿಬೇಟ್ ನಡಿಬೇಕಾದ್ರೆ ಡಿಬೇಟಲ್ಲಿ ಮಂಜುಗೌಡ ಅವರ ಒಂದು ಎಂಟ್ರಿ ಇರುತ್ತೆ. ಅಲ್ಲಿ ಒಂದು ಮಾತು ಬರುತ್ತೆ, ಏನಪ್ಪ ಅಂತಂದರೆ ಯಾಕೆ ಇದು ಹಾಗೆ ಹೀಗೆ ಅಂತ ಮಾತಾಡ್ತಾ ಮಾತಾಡ್ತಾ ಒಂದಷ್ಟು ಮಾತುಕತೆ ನಡೀತಾ ನಡೀತಾ ಮಂಜುಗೌಡ ಅವರ ಒಂದು ಮಾತಾಡೋಂಥ ಒಂದು ಸಂದರ್ಭ ಬರುತ್ತೆ. ಅಲ್ಲಿ ಅವ್ರು ಹೇಳ್ತಾರೆ, ಧರ್ಮಸ್ಥಳದ ವಿರೋ ವಿರುದ್ಧವಾಗಿ ಮಾತಾಡೋದಕ್ಕೆ ನನಗೆ ಫಂಡ್ ಮಾಡ್ತಾ ಫಂಡ್ ಮಾಡ್ತೀನಿ ಅಂತ ಒಬ್ರು ಮುಂದೆ ಮುಂದೆ ಬಂದಿದ್ರು ಅಂತಂದೇಳಿ ಒಂದು ಮಾತು ಬರುತ್ತೆ. ಆ್ಯಕ್ಚುಲಾಗಿ ಅಲ್ಲಿ ನಡೆದಿದ್ದೇನಪ್ಪ ಅಂತಂದರೆ, ಧರ್ಮಸ್ಥಳದ ವಿರುದ್ಧವಾಗಿ ಅಲ್ಲ, ಸೌಜನ್ಯ ಪರವಾಗಿ ಮಾತಾಡೋದಕ್ಕೆ ಫಂಡ್ ಮಾಡ್ತಾರೆ. ನೀವೇನಾದರೂ ಇಂಟ್ರೆಸ್ಟ್ ಇದ್ದರೆ, ನೀವು ಇಂಟ್ರೆಸ್ಟ್ ತೋರಿಸ್ತೀರ ಅನ್ನೋದಾದರೆ ನಿಮ್ಮ ಒಂದು ಚಾನಲನ್ನು ಅವರು ಚೂಸ್ ಮಾಡಿದ್ದಾರೆ, ನೀವು ಮಾತಾಡ್ತೀರಾ ಚಂದನ್ ಗೌಡ್ರೆ, ದುಡ್ಡು ತಗೊಂಡು ಸೌಜನ್ಯ ಬಗ್ಗೆ ಮಾತಾಡ್ತೀರಾ ಅನ್ನೋ ಥರ ಒಂದು ಕರೆ ಬಂದಿತ್ತು. ನಾನು ಅದನ್ನು ಸಿಟ್ಟು ಬಂದ್ಬಿಟ್ಟು, ಇದು ತುಂಬ ಸೆನ್ಸಿಟಿವ್ ಟಾಪಿಕ್, ಈ ಒಂದು ಟಾಪಿಕ್ಗೂ ಕೂಡ ದುಡ್ಡು ಕೊಡ್ತಾರೆ ಮಾತಾಡಿ ಅಂತ ಹೇಳ್ತಿದ್ದೀರಾ, ಸೊ ಇದ್ರಲ್ಲಿ ನಾನು ಎಂಟ್ರಿ ಇಲ್ಲ ಅನ್ನೋ ಥರ ದೂರ ಆಗಿದ್ದೆ, ನಾನು ಅಲ್ಲಿಂದ ಹೊರಗಡೆ ಬಂದಿದ್ದೆ ಅಂತಂದೇಳಿ ಚಂದನ್ ಗೌಡ್ರು ಒಂದು ಕ್ಲಾರಿಟಿ ಕೂಡ ಕೊಟ್ಟಿದ್ರು ಒಂದು ಆಡಿಯೋ ಬೈಟ್ ಮೂಲಕ. ಆದರೂ ಕೂಡ ಆ ಒಂದು ಮಾತನ್ನ ಮಂಜುಗೌಡರು ಯಾಕೆ ತಪ್ಪಾಗಿ ಮಾತಾಡಿದ್ರು, ಧರ್ಮಸ್ಥಳ ವಿರುದ್ಧವಾಗಿ ಮಾತಾಡೋದಕ್ಕೆ ದುಡ್ಡು ಕೊಡ್ತಾರಂತೆ ಅನ್ನೋ ಒಂದು ಮಾತು ಬಂದಿತ್ತು ಅಂತ ಯಾಕೆ ತಗೋಬೇಕಾಗಿತ್ತು? ಸೌಜನ್ಯ ಪರ ಮಾತಾಡೋದಕ್ಕೆ ಚಂದನ್ ಗೌಡ್ರಿಗೆ ಫಂಡ್ ಮಾಡೋದಕ್ಕೆ ಯಾರೋ ಕಾಲ್ ಮಾಡಿದ್ರಂತೆ ಅಂತನೂ ಹೇಳ್ಬೋದಿತ್ತು. ಬಟ್ ಆ ರೀತಿ ಮಾತಾಡಿದ್ ತಪ್ಪಾಗೋಯ್ತು ಅಂತ ಈಗ ಚಂದನ್ ಗೌಡ್ರು ಮತ್ತೆ ವಾಪಸ್ ತಗೊಂಡ್ರು ಕ್ಲಾಸ್. ಹಾಗಾದ್ರೆ ಶುರು ಮಾಡಿದ್ಯಾರು? ಮಂಜುಗೌಡರು. ಯಾವ ಟೈಮಲ್ಲಿ? ಒಂದು ಡಿಬೇಟ್ ಟೈಮಲ್ಲಿ ಒಂದು ಮಾತು ಬರುತ್ತೆ. ಅದನ್ನ ಯಾರ್ಯಾರು ನ್ಯೂಸ್ ಚಾನೆಲ್ಗಳಲ್ಲಿ ಚಂದನ್ ಗೌಡ್ರ ಹೆಸರುಗಳನ್ನ ಬಳಸ್ಕೊಂಡು ಅವರ ಹೆಸರನ್ನ ಹಾಳು ಮಾಡ್ತಾ ಇದ್ರು ಅದನ್ನೆಲ್ಲ ಕೂಡ ಬಯಲಿಗೆಳಿಬೇಕು ಅಂತಂದೇಳಿ ಚಂದನ್ ಗೌಡ್ರು ಒಂದು ವಿಡಿಯೋ ಮಾಡಿದ್ರು. ಆ ಒಂದು ವಿಡಿಯೋದಲ್ಲೇ ಮಂಜುಗೌಡ್ರು ಹೆಸರು ಹೇಳದೆ ಅವ್ರಿಗೆ ಕೌಂಟರ್ ಕೊಟ್ಟಿದ್ರು. ಸೊ ಅದಕ್ಕೆ ವಾಪಸ್ ಮಂಜುಗೌಡರು ಚಂದನ್ ಗೌಡ್ರಿಗೆ ಕಾಲ್ ಮಾಡಿ ಆ ಹದಿಮೂರು ನಿಮಿಷದ ಒಂದು ಆಡಿಯೋ ಬೈಟ್ ನಡೆಯುತ್ತೆ. ಅಲ್ಲಿ ನಿಜವಾಗ್ಲೂ ಕೂಡ ನೀವೊಂದು ಆ ಒಂದು ಆಡಿಯೋ ಬೈಟ್ನ ಕೇಳ್ತೀರಾ ಅಂದರೆ ನಿಮ್ಮ ತಾಳ್ಮೆಗೆ ನಾನು ನಿಜವಾಗ್ಲೂ ಇಲ್ಲಿಂದಾನೆ ಆ ಆಡಿಯೋ ಬೈಟ್ನ ನಾನು ಕೂಡ ಶೇರ್ ಮಾಡ್ಕೊಂಡೆ. ಬಟ್ ಆದರೆ ನಿಮ್ಗೇನೂ ಕೂಡ ಅರ್ಥ ಆಗಲ್ಲ, ಏನೂ ಕೂಡ ಅರ್ಥ ಆಗಲ್ಲ. ಅದೇ ಪಲ್ಯ, ಅದೇ ಚಟ್ನಿ, ಅದೇ ಚಪಾತಿ, ಅದೇ ರೈಸು, ಸಾಂಬಾರು, ಮೊಸರು, ರಸಂ, ಅದೇ ಊಟ. ವಾಪಸ್ ತಿರ್ಗಾ ಹಾಕೊಂಡು ಇವರು ರುಬ್ತವ್ರೆ, ವಾಪಸ್ ತಿರ್ಗಾ ಹಾಕೊಂಡು ಇವರು ರುಬ್ತವ್ರೆ, ಏನಿಲ್ಲ ಅದರಲ್ಲಿ. ಕೊನೆಯದಾಗಿ ಮತ್ತೆ ಬಂದು ನಿಂತಿದ್ದೇನಪ್ಪ ಅಂತಂದರೆ, ನೀವು ನನಗೆ ಪರ್ಮಿಷನ್ ಕೊಡಿ, ನೀನು ತಾಕತ್ತಿದ್ರೆ ಅನ್ನೋ ಒಂದು ಮಾತು ಚಂದನ್ ಗೌಡ ಅವರ ಬಾಯಲ್ಲಿ ಬರುತ್ತೆ. ಯಾಕೆ ಅಂತಂದರೆ ಅವರು ತುಂಬ ಫ್ರಸ್ಟ್ರೇಟ್ ಆಗೋ ಆಗೋ ರೀತಿ ಒಂದು ಸಿಚುವೇಶನ್ ಬರುತ್ತೆ, ಅದಕ್ಕೋಸ್ಕರ. ಸೊ ಆಗ ಕೊನೆಯಲ್ಲಿ ಮಂಜುಗೌಡರು ಹೇಳ್ತಾರೆ, ನೀವು ಈಗಲೂ ಕೂಡ ಪರ್ಮಿಷನ್ ಕೊಡಿ, ನೀವು ತಪ್ಪಾಗಿ ಮಾತಾಡಿರ್ತಕ್ಕಂಥ ಇನ್ನೂ ಎಷ್ಟೋ ಮಾತುಗಳನ್ನ ನಾನು ಬಯಲಿಗೆಳಿತೀನಿ ಅಂತ. ನೀವು ತಪ್ಪಾಗಿ ಮಾತಾಡಿರ್ತಕ್ಕಂಥ ಎಷ್ಟೋ ಮಾತುಗಳಿದೆ, ಅದನ್ನು ಇಟ್ಕೊಂಡು ನಾನು ವಿಡಿಯೋ ಮಾಡಬೇಕು, ದಯವಿಟ್ಟು ಮತ್ತೊಮ್ಮೆ ನೀವು ಕಾಪಿ ರೈಟ್ ಫ್ರೀಯನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಅದಕ್ಕೆ ಚಂದನ್ ಗೌಡ್ರೇನು ಒಪ್ಪಿಗೆ ಕೊಟ್ಟಿಲ್ಲ, ಏನಾದರೂ ಮಾಡ್ಕೊಳ್ಳಿ ಅನ್ನೋ ಥರ ಹೇಳಿದ್ದಾರೆ. ಬಟ್ ಆದರೆ ಅದನ್ನು ಮಂಜುಗೌಡರು ಮಾಡೋದಿಲ್ಲ. ಬಟ್ ಅವ್ರ ಉದ್ದೇಶ ಈ ರೀತಿ ಮಾತಾಡಿದ್ದನ್ನು ತಗೊಂಡು ಬಂದು ಬಯಲಿಗಿಡೋವಂಥ ಅವಶ್ಯಕತೆ ಇತ್ತಾ ಅಂತ. ಹಾಗಾದರೆ ಈ ರೀತಿ ಫ್ರೆಂಡ್ಶಿಪ್ಪಲ್ಲಿ ಎಷ್ಟೋ ಜನ ಮಾತಾಡಿದ್ದನ್ನೆಲ್ಲ ಕೂಡ ಬಯಲಿಗಿಟ್ಕೊಂಡು ಹೋದರೆ, ಯಾಕಂದರೆ ಇದೇ ಕೆಲಸ ಚಂದನ್ ಗೌಡ್ರು ಕೂಡ ಮಾಡ್ಬೋದಾಗಿತ್ತು. ಯಾಕೆಂದರೆ ಇಬ್ಬರೂ ಕೂಡ ಕಾಲ್ ರೆಕಾರ್ಡ್ ಹಾಕೊಂಡಿದ್ರು. ಆದರೆ ಚಂದನ್ ಗೌಡ್ರು ಆ ಒಂದು ಕೆಲಸ ಮಾಡಲಿಲ್ಲ. ಹಾಗಾದರೆ ಮಂಜುಗೌಡ ಅವರು ಯಾಕೆ ಈ ಕೆಲಸ ಮಾಡಿದ್ರು? ಹಾಗಾದರೆ ಇವರಿಬ್ಬರು ಜಟಾಪಟಿ ಮತ್ತೆ ಶುರುವಾಗುತ್ತಾ? ಆ ಒಂದು ಆಡಿಯೋ ಬೈಟಲ್ಲಿ ಕೊನೆಯದಾಗಿ ಮಂಜುಗೌಡ ಅವರು ಹೇಳಿರೋ ಪ್ರಕಾರ ಸದ್ಯದಲ್ಲೇ ಮತ್ತೊಂದು ವಿಡಿಯೋ ಬರುತ್ತೆ. ಚಂದನ್ ಗೌಡ್ರು ಮಾತಾಡಿರ್ತಕ್ಕಂಥ ತಪ್ಪಾದ ಮಾತುಗಳನ್ನ ನಾನು ಇಟ್ಕೊಂಡು ಸುಳ್ಳು ಹೇಳಿದಾರ ಅನ್ನೋ ಥರನೋ ಅಥವಾ ತಪ್ಪಾಗಿ ಮಾತಾಡಿದಾರ ಅನ್ನೋ ಥರನೋ ನಾನು ಮತ್ತೊಂದು ವಿಡಿಯೋ ಮಾಡ್ತೀನಿ, ಕಾಪಿರೈಟ್ ಫ್ರೀ ಕೊಡಿ ಅನ್ನೋ ಥರ ಕೇಳ್ಕೊಂಡಿದ್ದಾರೆ. ಬಹುಶಃ ಅವ್ರು ಇವಾಗ ಟೈಮ್ ತೊಗೊಂಡು ಇಷ್ಟು ವಿಡಿಯೋ ಯಾವುದು ಅಪ್ಲೋಡ್ ಮಾಡಿಲ್ಲ, ಮೇ ಬಿ ಮಾಡ್ತಾ ಇರ್ಬೋದು, ನೋಡೋಣ. ಆ ಥರದ್ದು ಏನಾದರೂ ಮತ್ತೆ ವಿಡಿಯೋ ಬಂದರೆ ಏನೇನೆಲ್ಲ ಆಗುತ್ತೆ. ನಿಜವಾಗ್ಲೂ ಮತ್ತೆ ಏನಾದರೂ ಜಟಾಪಟಿ ಶುರುವಾದರೆ ನೆಕ್ಸ್ಟ್ ತಗೊಂಡೋಗಿ ಎಲ್ಲಿಗೆ ನಿಲ್ಲುತ್ತೆ, ಮತ್ತೆ ಸೆಂಟ್ರಲ್ಲಿ ಸುಮಂತ್ ಥರ ಹುಡುಗ ಯಾರು ಬರ್ತಾರೆ ನೋಡಬೇಕಾಗುತ್ತೆ, ಕಾದು ನೋಡಬೇಕಾಗುತ್ತೆ. ಹ್ಞೂ ಇದಿಷ್ಟು ಚಂದನ್ ಗೌಡ vs ಮಂಜುಗೌಡ ನಿನ್ನೆ ಒಂದು ಜಟಾಪಟಿ ನಡೆದಿದೆ. ಅದು ಹಳೇ ಕತೆ ಮತ್ತೆ ಹೊಸ ವ್ಯತೆ ಅಷ್ಟೇ, ಇನ್ನೇನಿಲ್ಲ. ಇದು ಈ ಒಂದು ಕೆಲಸಕ್ಕೆ ಟೈಟ್ಲ್ ಕೊಟ್ಟರೆ ಈ ಒಂದು ವಿಡಿಯೋಗೆ ಹಳೆಯ ಕತೆ ಹೊಸ ವ್ಯತೆ ಅಂತ ಹೇಳ್ಬೋದು ಅಷ್ಟೇ. ಕತೆಗಳನ್ನ ಹೇಳಿ ಹೊಟ್ಟೆ ತುಂಬಿಸ್ಕೊಳ್ತಾ ಇರ್ತಕ್ಕಂಥ ಚಂದನ್ ಗೌಡ್ರಿಗೆ ಅಷ್ಟಿರ್ಬೇಕಾದ್ರೆ ಅದನ್ನ ಬಯಲಿಗೆಳಿತಿರ್ತಕ್ಕಂಥ ನನಗಿನ್ನೆಷ್ಟಿರ್ಬೇಡ. ಇದನ್ನ ನಾನು ಹೇಳ್ತಾ ಇಲ್ಲ, ಮಂಜುಗೌಡ ಅವ್ರು ಹೇಳ್ತಾ ಇದ್ದಾರೆ. ಹೌದು, ಮಂಜುಗೌಡ ಅವ್ರು ಹೇಳ್ತಾ ಇದ್ದಾರೆ, ಧರ್ಮಸ್ಥಳದ ವಿರುದ್ಧ ನೀವು ಮಾತಾಡಿದ್ದು ತಪ್ಪು, ನೀವು ಅಲ್ಲಿ ಒಂದು ಪದವನ್ನು ಬಳಸಿದ್ದೀರಾ, ದೊಡ್ಡೋರ ವಿರುದ್ಧ ಇಲ್ಲೇನೋ ಅಂತ ದೊಡ್ಡೋರು ಅಂತ ತಗೊಂಡ್ ಬಂದಿದ್ದೀರಲ್ಲ, ಆ ದೊಡ್ಡೋರು ಯಾರು ಅಂತ ನೀವು ತೋರಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ದೊಡ್ಡೋರು ಅನ್ನೋ ಟಾಪಿಕ್ ಯಾಕೆ ಬಂತು? ಫಸ್ಟ್ ಆಫ್ ಆಲ್ ಅಲ್ಲಿ ನಿಜವಾಗ್ಲೂ ನೋಡ್ಕೊಂಡ್ರೆ ವಿಡಿಯೋನ, ಹೌದು ನಾನು ಮಾತಾಡಿದ್ದೆ ಅಂತಾನು ಚಂದ ಮಂಜುಗೌಡ ಅವ್ರು ಒಪ್ಕೋತಾ ಇದ್ದಾರೆ. ಹಾಗಾದ್ರೆ ಫಸ್ಟ್ ಶುರುವಾಗಿದ್ದು ವಾಪಸ್ ಈ ಜಟಾಪಟಿ ಮಂಜುಗೌಡ ಅವರಿಂದ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂತಂದ್ರೆ ಮಂಜುಗೌಡ ಅವರಲ್ಲಿ ಆ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದಾರೆ, ಧರ್ಮಸ್ಥಳದ ವಿರುದ್ಧ ಅಂತ ಒಂದು ವರ್ಡನ್ನು ಬಳಸಿದ್ದಾರೆ. ಆದ್ರೆ ಅಲ್ಲಿ ಆಕ್ಚುಲ್ ಆಗಿ ನಡೆದಿದ್ದು ಸೌಜನ್ಯ ಪರ ಮಾತಾಡೋದಿಕ್ಕೆ ದುಡ್ಡು, ಸೌಜನ್ಯ ಪರ ಮಾತಾಡೋದಕ್ಕೆ ಫಂಡ್ ಮಾಡ್ತಾರಂತೆ ಅನ್ನೋ ಒಂದು ಮಾತು. ಆದ್ರೆ ಧರ್ಮಸ್ಥಳ ವಿರುದ್ಧ ಅನ್ನೋ ಒಂದು ಪದನ ಇಲ್ಲಿ ತಗೊಂಡ್ ಬಂದಿದ್ದಾರೆ. ಸೊ ಅದನ್ನ ಮಾತಾಡಿದೀನಿ ಅಂತ ಸ್ವತಃ ಮಂಜುಗೌಡ್ರೆ ಒಪ್ಕೊಂಡಿದ್ದಾರೆ. ಆದ್ರೂ ಕೂಡ ಅವ್ರು ಕೇಳ್ತಿರ್ತಕ್ಕಂಥ ಕ್ವಶನ್, ನೀವು ಆ ಒಂದು ವಿಡಿಯೋದಲ್ಲಿ ದೊಡ್ಡೋರು ಅಂತ ಬಳಸಿದಾರೆ, ಆ ದೊಡ್ಡೋರು ಯಾರು ಅಂತ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಆ ದೊಡ್ಡೋರು ನೀವೇ ಆಗಿರ್ಬೋದು, ಬಿಟ್ಟುಬಿಡಿ ಅಂತ ಇವ್ರು ಹೇಳ್ತಾ ಇದ್ದಾರೆ ಚಂದನ್ ಗೌಡ್ರು. ಹಾಗಾದ್ರೆ ಇವರಿಬ್ಬರಲ್ಲಿ ಯಾರು ಕ್ಲಾರಿಟಿ ಕೊಡ್ತಾರೆ, ಯಾರು ಬಿಡ್ತಾರೆ, ಯಾರು ತಪ್ಪು? ನನಗನ್ಸಿದ್ದಿಷ್ಟೇ, ಆಲ್ರೆಡಿ ಇದು ಮುಗ್ದೋಗಿತ್ತು. ಮತ್ತೆ ವಾಪಸ್ ಬಂದು ಮಂಜುಗೌಡರು ಆ ಒಂದು ಸಂದರ್ಶನದಲ್ಲಿ ಧರ್ಮಸ್ಥಳದ ವಿರುದ್ಧ ಅಂತಂದೇಳಿ ತಂದಿದ್ದು ತಪ್ಪಾಯ್ತು ಅಂತ ನನಗನ್ನಿಸ್ತಿದೆ.
ಬಹುಶಃ ಅವರ ಡೌಟ್ಗಳು ಬೇರೆ ಯಾವುದು ಇರ್ಬೋದು, ಆ ಡೌಟ್ಗಳನ್ನ ಮುಂದಿನ ವಿಡಿಯೋಗಳಲ್ಲಿ ತಂದಿಡ್ತೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ನೋಡಬೇಕು ಇವರಿಬ್ಬರಲ್ಲಿ ಯಾರು ಅವರವರ ತನವನ್ನ ಅವ್ರು ಪ್ರೂವ್ ಮಾಡ್ಕೋತಾರೆ ಅಂತ. ಫಸ್ಟ್ ಆಫ್ ಆಲ್ ಅಲ್ಲಿ ನಿಜವಾಗ್ಲೂ ನೋಡ್ಕೊಂಡ್ರೆ ವಿಡಿಯೋನ, ಹೌದು ನಾನು ಮಾತಾಡಿದ್ದೆ ಅಂತಾನು ಚಂದ ಮಂಜುಗೌಡ ಅವ್ರು ಒಪ್ಕೋತಾ ಇದ್ದಾರೆ. ಹಾಗಾದ್ರೆ ಫಸ್ಟ್ ಶುರುವಾಗಿದ್ದು ವಾಪಸ್ ಈ ಜಟಾಪಟಿ ಮಂಜುಗೌಡ ಅವರಿಂದ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂತಂದ್ರೆ ಮಂಜುಗೌಡ ಅವರಲ್ಲಿ ಆ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದಾರೆ, ಧರ್ಮಸ್ಥಳದ ವಿರುದ್ಧ ಅಂತ ಒಂದು ವರ್ಡನ್ನ ಬಳಸಿದ್ದಾರೆ. ಆದ್ರೆ ಅಲ್ಲಿ ಆಕ್ಚುಲ್ ಆಗಿ ನಡೆದಿದ್ದು ಸೌಜನ್ಯ ಪರ ಮಾತಾಡೋದಿಕ್ಕೆ ದುಡ್ಡು, ಸೌಜನ್ಯ ಪರ ಮಾತಾಡೋದಿಕ್ಕೆ ಫಂಡ್ ಮಾಡ್ತಾರಂತೆ ಅನ್ನೋ ಒಂದು ಮಾತು. ಆದ್ರೆ ಧರ್ಮಸ್ಥಳ ವಿರುದ್ಧ ಅನ್ನೋ ಒಂದು ಪದನ ಇಲ್ಲಿ ತಗೊಂಡ್ ಬಂದಿದ್ದಾರೆ. ಸೊ ಅದನ್ನ ಮಾತಾಡಿದೀನಿ ಅಂತ ಸ್ವತಃ ಮಂಜುಗೌಡ್ರೆ ಒಪ್ಕೊಂಡಿದ್ದಾರೆ. ಮತ್ತೆ ಸಿಗೋಣ. ನಾನು ನಿಮ್ಮ ರಘುವರ್ಯ. Love you, love you all.